ಡಾಕ್ಟರ್ ಕೆ ಸುಧಾಕರ್ ಅಧಿಕಾರಕ್ಕಾಗಿ ಪಕ್ಷದಿಂದ ಪಕ್ಷಕ್ಕೆ ಹಾರುವ ಹಲ್ಲಿ ಹಕ್ಕಿ, ಜಂಪಿಂಗ್ ಜಪಾಂಗ್. ರಕ್ಷಾರಾಮಯ್ಯ ಅಮೂಲ್ ಬೇಬಿ ಬಿಸ್ನೆಸ್ ಮ್ಯಾನ್, ಅವರು ರಾಜಕೀಯಕ್ಕೆ ಅನರ್ಹರು, ಅವರು ಬಿಸ್ನೆಸ್ಗೆ ಅರ್ಹರು. ಜನಸೇವೆ ರಾಜಕೀಯ ಅವರಿಂದ ಸಾಧ್ಯ ಇಲ್ಲ. ಅದಕ್ಕೆ ಕ್ಷೇತ್ರದ ಮತಗಳಿಗೆ ಹೇಳೋದು, ಮತದಾರರಿಗೆ ಹೇಳೋದು, ಹೊಳಿಗೆ ಯಂತ್ರಕ್ಕೆ ರೈತ ಮಗನಿಗೆ ಭಾಸ್ಕರ್ ಅಂಕಾಲಮುಡುಗು ಶಿವಾರೆಡ್ಡಿಗೆ ಮತ ಹಾಕಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಯಾಕೆ ಮತ ಕೊಡ್ಬೇಕು ಸರ್ ತಮಗೆ?
ನಾನು ಬಡವ ರೈತ ಕುಟುಂಬದಿಂದ ಬಂದಿದ್ದೀನಿ. ನನಗೆ ಕ್ಷೇತ್ರ ಜನತೆಗೆ ಸಮಸ್ಯೆಗಳು ಗೊತ್ತು, ಸಾಮಾನ್ಯರ ಸಮಸ್ಯೆಗಳು ಗೊತ್ತು. ನಾನು ಸಾಮಾನ್ಯರಿಗೋಸ್ಕರ ಹುಟ್ಟಿದಾಗ್ಲಿಂದ ಹೋರಾಟ ಮಾಡ್ತಾ ಇದ್ದೀನಿ, ಸಾಯೋ ತನಕನೂ ಹೋರಾಟ ಮಾಡ್ತೀನಿ. ನಾನು ಜನಸೇವೆ, ಜನಾರ್ದನ ಸೇವೆ ಎಂಬುದನ್ನ ನಂಬಿದ್ದೀನಿ, ಅದನ್ನೇ ಮಾಡ್ತೀನಿ. ನಾನು ಒಂದು ದಿನ ಬದುಕಿದ್ರು ಜನಸೇವೆಗೋಸ್ಕರ, ಸತ್ರು ಕೂಡ ಜನಸೇವೆಗೋಸ್ಕರ ಅಂತೇಳಿ ತಮಗೆ ತಿಳಿಸ್ತಾ ಇದ್ದೀನಿ. ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ಮತ್ತೆ ಶೋಭಾ ಕರಂದ್ಲಾಜೆ ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ. ಅವರಿಗೆ ಮೈಕೈ ನೋವು ಜಾಸ್ತಿ, ದಿನಕ್ಕೆ 15 ಟ್ಯಾಬ್ಲೆಟ್ ನುಂಗ್ಬೇಕು. ಅಂತವ್ರ ಕ್ಷೇತ್ರದ ಅಭಿವೃದ್ಧಿ ಮಾಡಕ್ಕೆ ಸಾಧ್ಯನಾ? ಇದು ಜನರು ಯೋಚನೆ ಮಾಡಬೇಕು. ದಯವಿಟ್ಟು ಜನರು ಯೋಚನೆ ಮಾಡಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಕ್ರಮ ಸಂಖ್ಯೆ 17 ಒಳಿಗೆ ಯಂತ್ರಕ್ಕೆ ತಮ್ಮ ಮತ ಹಾಕಿ, ತಮ್ಮ ಮಗನಿಗೆ, ರೈತ ಪುತ್ರನಿಗೆ ಭಾಸ್ಕರ್ ಅಂಕಾಲಮುಡುಗು ಶಿವಾರೆಡ್ಡಿ ಅವರಿಗೆ ಮತ ಹಾಕಿ ಜಯಶೀಲನಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊಂತ ಇದ್ದೀನಿ. ಇವತ್ತು ಅದೇ ರೀತಿಯಾಗಿ ಈ ಕ್ಷೇತ್ರದಲ್ಲಿ ಬೇರೆ ಕಾಂಗ್ರೆಸ್ನಲ್ಲಿ ಅಥವಾ ಬಿಜೆಪಿಯಲ್ಲಿ ಬೇರೆ ಅಭ್ಯರ್ಥಿಗೆ ಬರುತ್ತೆ ಬಿ ಫಾರ್ಮ್ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು. ಚುನಾವಣೆ ಕಳೆದ ಏನು MLA ಚುನಾವಣೆ, ಅಸೆಂಬ್ಲಿ ಚುನಾವಣೆ 2023 ಮಾರ್ಚ್ ಅಥವಾ ಏಪ್ರಿಲ್ ಮುಗಿಯುತ್ತೆ, ಒಂದು ವರ್ಷ ಆಗಿರುತ್ತೆ ಇಷ್ಟೊತ್ತಿಗೆ. ಆ ಸಂದರ್ಭದಲ್ಲಿ ಚಿಂತಾಮಣಿ ಕ್ಷೇತ್ರದಲ್ಲಿ 2 ಕೋಟಿ ಕಲರ್ ಜೆರಾಕ್ಸ್ ಹಣ ಸಿಕ್ಕಿತ್ತು. ಇದುವರೆಗೂ SP ಅವರಾಗಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಮಾಹಿತಿ ಕೊಟ್ಟಿಲ್ಲ. ಈಗ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜನವರಿಯಲ್ಲೇ ಲೋಡ್ ಮಾಡಿದ್ದಾರೆ 400 ಕೋಟಿ ನಕಲಿ ಹಣ. ಅದು ಎಲ್ಲಿದೆಯೋ ಏನಿದೆಯೋ ಗೊತ್ತಿಲ್ಲ, ಆಂಬುಲೆನ್ಸ್ಗಳಲ್ಲಿ ಸರಬರಾಜಾಗಿದೆ. 400 ಕೋಟಿ ನಕಲ ಹಣ, ನಕಲಿ ಹಣ, 20 ರೂಪಾಯಿ, 50 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಎಲ್ಲ ಕೂಡ ಕಲರ್ ಪ್ರಿಂಟ್ ಆಗಿದೆ. ಇದು ಈ ಕ್ಷೇತ್ರದಲ್ಲಿ ಹಾರಾಡ್ತಾ ಇದೆ. ದಯವಿಟ್ಟು ನಾನು ಮತದಾರರಿಗೆ ಹೇಳೋದಿಷ್ಟೇ, ಬಿಜೆಪಿ ಅವರು, ಕಾಂಗ್ರೆಸ್ ಅವರು ಕುಬೇರರು, ಡಾಲರ್ಸ್ ಪುನುಗಳು. ಅವ್ರು ಎಷ್ಟು ಬೇಕಾದ್ರೂ 5,000 ಬೇಕಾದ್ರೂ ಕೊಡ್ತಾರೆ, ಓಟಿಗೆ 10,000 ಬೇಕಾದ್ರೂ ಕೊಡ್ತಾರೆ. ಆದ್ರೆ ದುಡ್ಡು ಇಸ್ಕೊಳ್ಳಿ, ನಾನು ಬೇಡ ಅಂತ ಇಲ್ಲ. ಇಸ್ಕೋಬೇಕಾದ್ರೆ ನೋಟನ್ನ ಪರೀಕ್ಷೆ ಮಾಡಿ, ಅದು ಅಸಲಿ ನೋಟ ಅಥವಾ ನಕಲಿ ನೋಟ ಅಂತೇಳಿ ಪರೀಕ್ಷೆ ಮಾಡಿ ತಿಳ್ಕೋಬೇಕು ಅಂತೇಳಿ ಎಲ್ಲ ಮತದಾರರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ.